ಭ್ರೂಣ ಪತ್ತೆ, ಹತ್ಯೆ ತಡೆಗೆ ಕಾರ್ಯಪಡೆ ಸಿದ್ಧ. ಆರೋಗ್ಯ ಇಲಾಖೆ ಆಯುಕ್ತರ ನೇತೃತ್ವದಲ್ಲಿ ಟಾಸ್ಕ್ ಫೋರ್ಸ್ ಕಮಿಟಿ ರಚಿಸಿ ಸರ್ಕಾರದಿಂದ ಮಹತ್ವದ ಆದೇಶ. ಕರಸೇವಕ ಶ್ರೀಕಾಂತ್ ಪೂಜಾರಿ ಜಾಮೀನು ಅರ್ಜಿ ವಿಚಾರಣೆ. ಆರೋಪಿ ಶ್ರೀಕಾಂತ್ಗೆ ಬೇಲ ಜೈಲ ಇಂದೇ ತೀರ್ಮಾನ. ಎಲ್ಲರ ಚಿತ್ತ ಹುಬ್ಬಳ್ಳಿ ಕೋರ್ಟ್ನತ್ತ. ರಾಜ್ಯದಲ್ಲಿ ಒಂದೇ ದಿನ ಇನ್ನೂರ ತೊಂಬತ್ತೆಂಟು ಕೊರೋನಾ ಪ್ರಕರಣ. ಬೆಂಗಳೂರಿನಲ್ಲೇ ಹೆಚ್ಚು ಕೇಸ್. ರಾಜ್ಯದಲ್ಲಿ ನಾಲ್ಕು ಸಾವು. ರಾಜ್ಯದಲ್ಲಿ ಒಟ್ಟು ಸೋಂಕಿತರ ಸಂಖ್ಯೆ ಒಂದು ಸಾವಿರದ ಇನ್ನೂರ ನಲವತ್ತಕ್ಕೆ ಏರಿಕೆ. ಬೆಂಗಳೂರಿನಲ್ಲಿ ಕನ್ನಡ ನಾಮಫಲಕ ಅಳವಡಿಕೆಗೆ ಹೊಸ ರೂಲ್ಸ್. ಎಲ್ಲ ವಾಣಿಜ್ಯ ಉದ್ದಿಮೆ ಮಳಿಗೆಗಳಿಗೆ ನೋಟಿಸ್. ಕನ್ನಡ ನಾಮಫಲಕ ಅಳವಡಿಕೆ ಡೆಡ್ಲೈನ್ ಕೊಟ್ಟ ಬಿಬಿಎಂಪಿ. ನೂರ ನಲವತ್ತೇಳು ವರ್ಷಗಳ ಟೆಸ್ಟ್ ಇತಿಹಾಸದಲ್ಲಿ ಹೊಸ ದಾಖಲೆ. ಕ್ರಿಕೆಟ್ ಹಿಸ್ಟರಿಯಲ್ಲೇ ಅತಿ ಕಡಿಮೆ ದಿನಗಳಲ್ಲಿ ಮುಗಿದ ಪಂದ್ಯ. ಮತ್ತೆ ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ನಲ್ಲಿ ಅಗ್ರಸ್ಥಾನಕ್ಕೇರಿದ ಭಾರತ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.